ಕರ್ತನಾದ ಯೇಸು ಕ್ರಿಸ್ತನ ದಿವ್ಯನಾಮದಲ್ಲಿ ನಿಮ್ಮೆಲ್ಲರಿಗೂ ಶಾಲೋಮ್. ನಾವು ಬೈಬಲ್ನಲ್ಲಿರುವ ಕ್ಯಾರೆಕ್ಟರ್ಸ್ಗಳನ್ನು ನೋಡಿಕೊಳ್ತಿದ್ದೇವೆ. ಈ ದಿನ ಮತ್ತೊಬ್ಬ ಅದ್ಭುತನಾದ ರಾಜನ ಬಗ್ಗೆ ಹಂಚಿಕೊಳ್ಳಬೇಕೆಂದು ಆಶಿಸುತ್ತೇನೆ. ಆ ರಾಜನ ಹೆಸರೇನೆಂದರೆ ಯೆಹೋಷಾಫಾಟನು. ಈ ರಾಜನ ಕುರಿತಾಗಿ ಸ್ಕ್ರೀನ್ನಲ್ಲಿ ಈಗಾಗಲೇ ಐದು ವಿಷಯಗಳನ್ನು ನಿಮಗೆ ತೋರಿಸ್ತಿದ್ದಾರೆ. ಮೊದಲನೇದಾಗಿ ಆಶ್ಚರ್ಯಕರವಾದ ಪಾಲನೆ, ಎರಡನೇದು ಅಖಂಡ ಜನರಿಗೆಲ್ಲ ವಾಕ್ಯ, ಮೂರನೇದು ಅಲ್ಪ ಸ್ವಲ್ಪ ಆಶೀರ್ವಾದ, ನಾಲ್ಕನೇದು ಅದ್ಭುತವಾದ ಜಯ, ಐದನೇದು ಅಪಾಯಕರವಾದ ಸ್ನೇಹ. ಯೆಹೋಷಾಫಾಟನು ಕಲಿಸುವ ಪಾಠ ಇಷ್ಟಾಗಿವೆ, ನೋಡಿಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಆಶ್ಚರ್ಯಕರವಾದ ಪಾಲನೆ ಇಲ್ಲವೇ ಪಾಲಿಸುವುದು. ನೋಡೋಣ ಬನ್ನಿ. ನಿಮ್ಮ ಬೈಬಲ್ ತೆರೆಯಿರಿ. ಎರಡು ಪೂರ್ವಕಾಲ ವೃತ್ತಾಂತ ಹದಿನೇಳನೇ ಅಧ್ಯಾಯ ವಚನ ಒಂದರಿಂದ. ಅವನಿಗೆ ಬದಲಾಗಿ ಅವನ ಮಗನಾದ ಯೆಹೋಷಾಫಾಟನು ಅರಸನಾಗಿ ಇಸ್ರಾಯೇಲರಿಂದ ಅಪಾಯವಾಗದಂತೆ ತನ್ನ ರಾಜ್ಯವನ್ನು ಭದ್ರಪಡಿಸಿಕೊಂಡನು. ಈಗ ತಾನೇ ಹೇಳಿದೆನಲ್ಲವೇ? ಮೊದಲನೇದಾಗಿ ನಾವು ಕಲಿಯುವುದೇನೆಂದರೆ ಆಶ್ಚರ್ಯಕರವಾದ ಪಾಲನೆ ಇಲ್ಲವೇ ಅದ್ಭುತವಾದಂತಹ ಪಾಲನೆ. ಯಾವುದು ಅದ್ಭುತವಾದಂತಹ ಪಾಲನೆ? ಮೊದಲನೇ ವಚನ ಪೂರ್ತಿಯಾಗಿ ಓದೋಣ, ಎರಡನೇ ವಚನ ಅರ್ಧದಷ್ಟು ಓದೋಣ. ತರುವಾಯ ಅಂದರೆ ಆಸನು ಸತ್ತ ನಂತರ, ಈ ಆಸನು ಯೆಹೋಷಾಫಾಟನ ತಂದೆಯಾಗಿದ್ದಾನೆ. ಆಸನು ಸತ್ತ ನಂತರ ಯೆಹೋಷಾಫಾಟನು ಅರಸನಾಗಿ ಆರಿಸಲ್ಪಡುತ್ತಾನೆ, ನೇಮಿಸಲ್ಪಡುತ್ತಾನೆ. ಯಾವಾಗ ಅವನು ತನ್ನ ಪರಿಪಾಲನೆ ಆರಂಭಿಸುತ್ತಾನೋ ಅವನು ಮಾಡಿದ್ದೇನು? ಮೊದಲನೇದಾಗಿ ಯೆಹೋಷಾಫಾಟನು ಅರಸನಾಗಿ ಇಸ್ರಾಯೇಲ್ಯರಿಂದ ಅಪಾಯವಾಗದಂತೆ ತನ್ನ ರಾಜ್ಯವನ್ನು ಭದ್ರಪಡಿಸಿಕೊಂಡನು. ಇವನು ಯೆಹೂದ ದೇಶದ ಕೋಟೆ ಕೊತ್ತಲುಗಳುಳ್ಳ ಎಲ್ಲಾ ಪಟ್ಟಣಗಳಲ್ಲಿಯೂ ಸೈನ್ಯವನ್ನೇರಿಸಿ ಯೆಹೂದ ದೇಶದಲ್ಲಿಯೂ ತನ್ನ ತಂದೆಯಾದ ಆಸನು ಕಿತ್ತುಕೊಂಡಿದ್ದ ಎಫ್ರಾಯಿಮ್ಯರ ಪಟ್ಟಣದಲ್ಲಿಯೂ ಅಧಿಕಾರಿಗಳನ್ನು ನೇಮಿಸಿದನು. ಮೊದಲನೇದಾಗಿ ಎರಡು ವಿಷಯ ನೋಡಿಕೊಳ್ತಿದ್ದೇವೆ. ಒಂದು, ತನ್ನ ರಾಜ್ಯವನ್ನು ಬಲಪಡಿಸಿಕೊಳ್ಳುತ್ತಾನೆ. ಎರಡನೆಯದಾಗಿ ತನ್ನ ರಾಜ್ಯದಲ್ಲಿರುವ ಮುಖ್ಯ ಪಟ್ಟಣಗಳನ್ನೆಲ್ಲ ಕೂಡ ಭದ್ರಪಡಿಸಿಕೊಳ್ಳುತ್ತಾನೆ. ಮೊದಲನೇದಾಗಿ ಬಲಪಡಿಸುತ್ತಾನೆ, ತರುವಾಯ ಭದ್ರಪಡಿಸಿಕೊಳ್ಳುತ್ತಾನೆ. ಯಾರಿಂದ ತನ್ನ ರಾಜ್ಯವನ್ನು ಭದ್ರಪಡಿಸಿಕೊಳ್ಳುತ್ತಾನೆ ಎಂಬ ಪ್ರಶ್ನೆ ನಿಮಗಿರುವುದಾದರೆ ಇಸ್ರಾಯೇಲ್ ದೇಶದಿಂದ. ಹದಿಮೂರನೇ ಅಧ್ಯಾಯ ವಚನ ಒಂದು. ಅರಸನಾದ ಯೆರೊಬ್ಬಾಮನ ಆಳಿಕೆಯ ಹದಿನೆಂಟನೆಯ ವರುಷದಲ್ಲಿ ಅಬೀಯ ಯೆಹೂದ ದೇಶದ ಅರಸನಾದನು. ಯೆರೊಬ್ಬಾಮನೇನೋ ಇಸ್ರಾಯೇಲ್ ದೇಶವನ್ನು ಪರಿಪಾಲಿಸುತ್ತಿದ್ದ, ಅಬೀಯನೇನೋ ಯೆಹೂದ ದೇಶವನ್ನು ಪರಿಪಾಲಿಸುತ್ತಿದ್ದ. ಮೂರನೇ ವಚನ.
ಅಬಿಯನಿಗೂ ಯೆರೊಬ್ಬಾಮನಿಗೂ ನಡುವೆ ಯುದ್ಧ ಉಂಟಾಯಿತು. ಏನ್ ಜರುಗುತ್ತಾ ಇದೆ ಈಗ? ಯೆಹೂದ ದೇಶಕ್ಕೂ ಇಸ್ರಾಯೇಲ್ ದೇಶಕ್ಕೂ ನಡುವೆ ಯುದ್ಧ ಜರುಗುತ್ತಾ ಇದೆ. ಇಲ್ಲಿ ಏನು ಅರ್ಥ ಆಯಿತು ಎಂದು ಒಮ್ಮೆ ಹೇಳಿ. ಇಸ್ರಾಯೇಲ್ ದೇಶಕ್ಕೂ ಯೆಹೂದ ದೇಶಕ್ಕೂ ಪರಸ್ಪರ ಆಗ್ತಾ ಇಲ್ಲ. ಇಸ್ರಾಯೇಲ್ ದೇಶಕ್ಕೂ ಯೆಹೂದ ದೇಶಕ್ಕೂ ಪರಸ್ಪರ ಯುದ್ಧ ಜರುಗುತ್ತಾ ಇತ್ತು. ಯುದ್ಧವನ್ನು ಪ್ರಕಟಿಸಿದ್ರು. ಒಬ್ಬರಿಗೊಬ್ಬರು ಹತ್ಯೆ ಮಾಡಿಕೊಳ್ಳುವಂತವರಾಗಿದ್ರು. ಅಷ್ಟಕ್ಕೂ ಇಸ್ರಾಯೇಲ್ ದೇಶದವರು ಯಾರಾಗಿದ್ದಾರೆ, ಯೆಹೂದ ದೇಶದವರು ಯಾರಾಗಿದ್ದಾರೆ ಒಮ್ಮೆ ಹೇಳ್ತೀರಾ? ಅಯ್ಯೋ, ನಮಗೇನು ಗೊತ್ತು ಬ್ರದರ್, ನಾವು ಭಾರತ ದೇಶದವರಲ್ಲವೋ, ನಮ್ಮ ದೇಶ ಭಾರತ ದೇಶವಲ್ಲವೋ, ನೀವು ಯಾವುದೋ ವಿದೇಶದ ಕುರಿತಾಗಿ ಮಾತಾಡ್ತಾ ಇದ್ದೀರಿ ಅಂದ್ಕೊಳ್ಬಹುದು. ಇಸ್ರಾಯೇಲ್ ದೇಶದ ಒಳಗಡೆ ವಾಸಿಸುವ ಪ್ರಜೆಗಳು ಯಾರಾಗಿದ್ದಾರೆ? ಯೆಹೂದ ದೇಶದಲ್ಲಿ ವಾಸಿಸುವ ಪ್ರಜೆಗಳು ಯಾರಾಗಿದ್ದಾರೆ? ಯಾಕೆ ಇವರಿಬ್ಬರು ಜಗಳವಾಡುತ್ತಾ ಇದ್ದಾರೆ? ಈ ಎರಡು ದೇಶಗಳಲ್ಲಿರುವ ಪ್ರಜೆಗಳು ಯಾರು ಹೇಳಿರಿ? ಯಾರಾಗಿದ್ದಾರೆ? ಅಣ್ಣ ತಮ್ಮಂದಿರಾಗಿದ್ದಾರೆ. ಯೆಹೂದನ ಗೋತ್ರ, ಬೆನ್ಯಮೀನನ ಗೋತ್ರದವರು ಯೆಹೂದ ದೇಶವಾಗಿದ್ದಾರೆ. ಹಾಗಾದರೆ ಇಸ್ರಾಯೇಲ್ ದೇಶದವರು ಯಾವ ಗೋತ್ರದವರಾಗಿದ್ದಾರೆ? ಉಳಿದ ಹತ್ತು ಗೋತ್ರದವರಾಗಿದ್ದಾರೆ. ಹತ್ತು ಗೋತ್ರ ಪ್ಲಸ್ ಎರಡು ಗೋತ್ರ, ಹನ್ನೆರಡು ಗೋತ್ರ, ಇವರೆಲ್ಲರೂ ಒಟ್ಟಿಗೆ ಯಾರಾಗಿದ್ದಾರೆ? ಯಾಕೋಬನ ಮಕ್ಕಳಾಗಿದ್ದಾರೆ. ಒಂದೇ ತಂದೆಯ ಮಕ್ಕಳಾಗಿದ್ದಾರೆ. ಹೊಡೆದುಕೊಂಡು ಸಾಯ್ತಿದ್ದಾರೆ. ಅಣ್ಣ ತಮ್ಮಂದಿರೇ ಹೊಡ್ಕೊಂಡು ಸಾಯ್ತಿದ್ದಾರೆ. ಇದು ನಮಗೆ ಬಹಳ ಬಾಧೆಯಂತೆ ಅನಿಸುತ್ತೆ, ವಿಷಾದಕರವಾಗಿ ಅನಿಸುತ್ತೆ. ಅವರಿಗೆ ಬುದ್ಧಿ ಇಲ್ಲವೋ? ಅಣ್ಣ ತಮ್ಮಂದಿರು ಹೊಡ್ಕೊಳ್ಳೋದೇನು, ಒಬ್ಬರ ವಿರುದ್ಧ ಒಬ್ಬರು ಯುದ್ಧ ಆಡುವುದೇನು ಎಂದು ನೀವು ಹೇಳಬಹುದು. ಅದೇ ಪ್ರಶ್ನೆ ನಾವು ಕೂಡ ಹಾಕಿಕೊಳ್ಳುವುದಾದರೆ ಒಳ್ಳೆಯದು. ಈ ದಿನ ಎಷ್ಟು ಮನೆಗಳಲ್ಲಿ ಅಣ್ಣ ತಮ್ಮಂದಿರು ಹೊಡೆದುಕೊಳ್ತಾ ಇಲ್ಲ? ಎಷ್ಟು ಮನೆಗಳಲ್ಲಿ ಅಕ್ಕ ತಂಗಿಯಂದಿರು ಬೈಕೊಳ್ತಾ ಇಲ್ಲ? ಅಣ್ಣನನ್ನು ಕಂಡ್ರೆ ತಮ್ಮನಿಗಾಗಲ್ಲ, ತಮ್ಮನನ್ನು ಕಂಡ್ರೆ ಅಣ್ಣನಿಗಾಗಲ್ಲ, ಅಕ್ಕಳನ್ನು ಕಂಡ್ರೆ ತಂಗಿಗಾಗಲ್ಲ, ತಂಗಿಯನ್ನು ಕಂಡ್ರೆ ಅಣ್ಣನಿಗಾಗಲ್ಲ, ಅಕ್ಕಳನ್ನು ಕಂಡ್ರೆ ತಮ್ಮನಿಗಾಗಲ್ಲ, ತಮ್ಮನನ್ನು ಕಂಡ್ರೆ ಅಕ್ಕಳಿಗಾಗಲ್ಲ. ಇಂಥವ್ರಿಲ್ಲ ಅಂತೀರಾ? ಯಾಕೆ ಹೀಗೆ ಜರುಗುತ್ತಿದೆ? ಇಸ್ರಾಯೇಲ್ಯರು ಯೆಹೂದದ ವಿರುದ್ಧ ಯುದ್ಧಕ್ಕಾಗಿ ಬರ್ತಿದ್ದಾರೆ. ಎದಕ್ಕಾಗಿ? ದೇವರಿಲ್ಲದೆ ಅವರು ಜೀವಿಸ್ತಿದ್ದಾರೆ. ಸ್ವಂತ ಸಹೋದರನ ವಿರುದ್ಧ, ಸಹೋದರಿ ವಿರುದ್ಧ, ಸಹೋದರರ ವಿರುದ್ಧ, ಸಹೋದರಿಯರ ವಿರುದ್ಧ, ಅಂದ್ರೆ ಅಣ್ಣನ ವಿರುದ್ಧ ತಮ್ಮ, ತಮ್ಮನ ವಿರುದ್ಧ ಅಣ್ಣ, ಇಲ್ಲವೇ ತಂಗಿ ವಿರುದ್ಧ ಅಕ್ಕ, ಹೀಗೆ ಸಹೋದರರು ಅಂದರೆ ಒಡಹುಟ್ಟಿದವರಾಗಿದ್ರು ಕೂಡ ಯುದ್ಧಕ್ಕೆ ಬರ್ತಿದ್ದಾರೆ. ಅಂದ್ರೆ ಅರ್ಥವೇನು? ಅವರ ಮಧ್ಯ ದೇವರು ಇಲ್ಲದಕ್ಕಾಗಿ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಒಂದೇ ಕುಟುಂಬಕ್ಕೆ ಸೇರಿದವರಾಗಿರ್ತೀರಿ, ಒಂದೇ ತಂದೆಯ ಮಕ್ಕಳಾಗಿರ್ತೀರಿ, ಆದರೆ ನಿಮ್ಮ ಮಧ್ಯೆ ಐಕ್ಯತೆ ಇಲ್ಲ, ಸಮಾಧಾನವಿಲ್ಲ. ಕಾರಣವೇನು? ದೇವರಿಲ್ಲದಕ್ಕಾಗಿ. ಬೈಬಲ್ ಹೇಳುತ್ತದೆ, ಸಮಾಧಾನ ಪಡಿಸುವವರು ಧನ್ಯರಾಗಿದ್ದಾರಾ ದರಿದ್ರರಾಗಿದ್ದಾರಾ? ಧನ್ಯರು, ಅವರು ದೇವರ ಮಕ್ಕಳಾಗಿದ್ದಾರೆ. ಅಂದರೆ ದೇವರ ಮಕ್ಕಳು ಏನನ್ನು ಕೋರುತ್ತಾರೆ? ಸಮಾಧಾನವನ್ನು ಕೋರುತ್ತಾರೆ. ನೀವು ದೇವರ ಮಗನು ದೇವರ ಮಗಳು ಆಗಿರುವುದಾದರೆ ಸಮಾಧಾನವನ್ನೇ ಕೋರುತ್ತೀರಿ ಹೊರತು ಸದಾಕಾಲಕ್ಕೂ ಕಲಹಕ್ಕೆ ಕಾರಣವಾಗುವ ಜಗಳಗಳು ಹೊಡ್ಕೊಳ್ಳುವುದನ್ನು ಕೋರಿಕೊಳ್ಳುವ ವ್ಯಕ್ತಿ ಆಗಿರೋದಿಲ್ಲ. ಈ ವಾಕ್ಯ ಕೇಳ್ತಿರುವ ಸಹೋದರ ಸಹೋದರಿಯರೇ, ಬಹುಶಃ ನಿಮ್ಮ ಸಹೋದರ ಸಹೋದರಿಯರೊಂದಿಗೆ ನೀವು ಐಕ್ಯತೆಯಲ್ಲಿಲ್ಲವೇನೋ, ಸಮಾಧಾನದಲ್ಲಿಲ್ಲವೇನೋ. ಯಾಕೆ ತಾನೇ ಸಮಾಧಾನಗೊಳ್ಳಬಾರದು? ಯಾಕೆ ತಾನೇ ಐಕ್ಯತೆಯಿಂದ ಜೀವಿಸಬಾರದು? ಒಂದು ಸಾರಿ ಆಲೋಚಿಸಿ. ಕಾಯಿನನಿಗೆ ಹೇಬೇಲನನ್ನು ಕಂಡ್ರೆ ಆಗಲಿಲ್ಲ. ಆರಂಭದಲ್ಲಿ ಕೋಪ, ಆ ನಂತರ ಆವೇಶ, ಆ ನಂತರ ಅಸೂಯೆ, ಆ ನಂತರ ಆಕಸ್ಮಿಕವಾಗಿ ಹೋಗಿ ಕೊಂದಾಕ್ತಾನೆ. ಸಹೋದರ ಸಹೋದರಿಯರೇ, ಯಾವುದೋ ಒಂದು ದಿವಸ ಒಬ್ಬರಿಗೊಬ್ಬರು ಹಾನಿ ಮಾಡಿಕೊಂಡು, ಕೇಡನ್ನು ಉಂಟು ಮಾಡಿಕೊಂಡು, ಒಬ್ಬರಿಗೊಬ್ಬರು ಜೀವಿತ ಕಾಲವೆಲ್ಲ ನೀವು ಕಾಣಿಸಿಕೊಳ್ಳಲಾರದ ಪರಿಸ್ಥಿತಿಗೆ ನೀವು ಸೇರುವುದಕ್ಕಿಂತ ಮುಂಚೆಯೇ ಸಮಾಧಾನಗೊಳ್ಳುವುದಾದರೆ ಒಳ್ಳೆಯದು. ಅಬೀಯ ಯೆರೊಬ್ಬಾಮನು ಆ ದಿನ ಯುದ್ಧ ಮಾಡಿಕೊಳ್ತಾ ಇದ್ರು. ಎದಕ್ಕಾಗಿ? ಮತ್ತೊಮ್ಮೆ ಹೇಳ್ತೇನೆ ಕೇಳಿ, ಅವರ ಮಧ್ಯ ಸಮಾಧಾನ ಇರಲಿಲ್ಲ. ಎದಕ್ಕಾಗಿ? ಅವರ ಮಧ್ಯ ದೇವರಿಲ್ಲದಕ್ಕಾಗಿ. ಇದು ನಿಮಗೆ ಅರ್ಥವಾಗಬೇಕಾದಂತಹ ಚರಿತ್ರೆಯಾಗಿತ್ತು. ಅದಕ್ಕೆ ಆ ರೆಫರೆನ್ಸ್ ಅನ್ನು ತೋರಿಸಿದ್ದೇನೆ. ಹೀಗೆ ಯಾವಾಗಲೂ ಕೂಡ ಇಸ್ರಾಯೇಲ್ ದೇಶಕ್ಕೂ ಹಾಗೆಯೇ ಯೆಹೂದ ದೇಶಕ್ಕೆ ನಡುವೆ ಯುದ್ಧ ನಡೆಯುತ್ತಾ ಇತ್ತು. ಏನ್ ಜರುಗಿತೆಂದು ನೋಡೋಣ ಬನ್ನಿ. ಒಂದು ಪೂರ್ವಕಾಲ ವೃತ್ತಾಂತ ಹದಿಮೂರನೇ ಅಧ್ಯಾಯ ವಚನ ಹದಿನೈದರ ಮಧ್ಯಭಾಗದಿಂದ ವಾಕ್ಯ ಏನು ಹೇಳುತ್ತೆ ನೋಡೋಣ ಬನ್ನಿ. ಯಹೂದ್ಯರಿಂದಲೂ ದೇವರು ಇಸ್ರಾಯೇಲ್ಯರನ್ನು ದೇವರು ಅಪಜಯ ಪಡಿಸಿದ್ದರಿಂದ ಇಸ್ರಾಯೇಲ್ಯರು ಯಹೂದ್ಯರ ಎದುರಿನಿಂದ ಓಡಿ ಹೋದರು. ದೇವರು ಅವರನ್ನು ಇಸ್ರಾಯೇಲ್ಯರ ಕೈಗೆ ಒಪ್ಪಿಸಿದನು. ಅಬಿಯನು ಅವನ ಜನರು ಅವರಲ್ಲಿ ಅನೇಕಾನೇಕರನ್ನು ಸಂಹರಿಸಿಬಿಟ್ಟರು. ಇಸ್ರಾಯೇಲ್ಯರಲ್ಲಿ ಐದು ಲಕ್ಷ ಮಂದಿ ಪರಾಕ್ರಮಶಾಲಿಗಳು ಹತರಾದರು. ಈ ರೀತಿಯಾಗಿ ಇಸ್ರಾಯೇಲ್ಯರು ಆ ಕಾಲದಲ್ಲಿ ತಗ್ಗಿಸಲ್ಪಟ್ಟರು. ಆದರೆ ಯಹೂದ್ಯರು ತಮ್ಮ ಪಿತೃಗಳ ದೇವರಾದ ಯೆಹೋವನಲ್ಲಿ ಭರವಸವಿಟ್ಟದ್ದರಿಂದ, ಎಷ್ಟು ಒಳ್ಳೆ ಮಾತಿದೆ ನೋಡಿ, ಅವರು ಜಯವನ್ನು ಹೊಂದಿದರು. ಯೆಹೂದ ದೇಶದವರೇನು ಯೆಹೋವನನ್ನು ಆಶ್ರಯಿಸಿದ್ರು. ಯೆಹೂದ ದೇಶದವರೇನು ಯೆಹೋವನ ಸಹಾಯ ಪಡೆದುಕೊಂಡ್ರು. ದೇವರೇ, ನಾವು ಏನ್ ತಪ್ಪು ಮಾಡಿದಕ್ಕೆ ಇಸ್ರಾಯೇಲರು ನಮ್ಮ ವಿರುದ್ಧ ಯುದ್ಧಕ್ಕಾಗಿ ಬರ್ತಿದ್ದಾರೆ? ಹತ್ತು ಗೋತ್ರದವರು ವಿರುದ್ಧ ಬರ್ತಾರೆ. ಎಷ್ಟು ಗೋತ್ರಗಳ ವಿರುದ್ಧ? ಎರಡು ಗೋತ್ರಗಳ ವಿರುದ್ಧ ಬರ್ತಾರೆ. ದೇವರೇ, ನಾವು ಬಲಹೀನರಾಗಿದ್ದೇವೆ. ಆಳವಾಗಿ ನೋಡುವುದಾದರೆ ನಾವು ಕೇವಲ ಎರಡು ಗೋತ್ರ ಅಷ್ಟೇ. ಅವರೇನೋ ಹತ್ತು ಗೋತ್ರದವರಾಗಿದ್ದಾರೆ, ಬಹು ಬಲಿಷ್ಠರಾಗಿದ್ದಾರೆ, ಬಹುಸಂಖ್ಯೆ ಉಳ್ಳವರಾಗಿದ್ದಾರೆ.
ನಾವು ಬಲಹೀನರಾಗಿದ್ದೇವೆ, ಆದಾಗ್ಯೂ ನಮ್ಮ ವಿರುದ್ಧ ಬರ್ತಿದ್ದಾರೆ. ನಾವೇನ್ ಮಾಡಿದ್ದೇವೆ ಅನ್ನೋದಕ್ಕಾಗಿ ನಮಗಿರುವ ಸ್ಥಿತಿಗತಿಯ ಮೇರೆಗೆ, ಸಾಮರ್ಥ್ಯದ ಮೇರೆಗೆ ನಮ್ಮ ದೇಶ ಪೋಷಿಸಿಕೊಳ್ತಿದ್ದೇವೆ, ನಮ್ಮ ದೇಶ ನಾವು ನಡೆಸಿಕೊಳ್ತಿದ್ದೇವೆ. ಅವರು ನಮ್ಮ ಸಹೋದರರಲ್ಲವೋ? ಯಾಕೆ ಅವರು ನಮ್ಮ ವಿರುದ್ಧ ಬರ್ತಿದ್ದಾರೆ? ದಯವಿಟ್ಟು ನಮ್ಮನ್ನು ಕಾಪಾಡು ದೇವರೇ, ದಯವಿಟ್ಟು ನಮ್ಮನ್ನು ಕನಿಕರಿಸು ದೇವರೇ ಎಂಬುದಾಗಿ ಹೀಗೆ ಬಲಹೀನವಾಗಿರುವಂತಹ ಈ ಎರಡು ಗೋತ್ರದವರು ದೇವರನ್ನು ಆಶ್ರಯಿಸಿದ್ರು. ಸಹೋದರ ಸಹೋದರಿಯರೇ, ಈ ದಿನ ನಿಮ್ಮ ಜೀವಿತದಲ್ಲಿ ಇಂಥದೇ ಪರಿಸ್ಥಿತಿ ಧಾವಿಸಿದೆಯಾ? ಬಲವಂತರು ನಿಮ್ಮ ವಿರುದ್ಧ ಎದ್ದೇಳ್ತಿದ್ದಾರಾ? ಧನವಂತರು ನಿಮ್ಮ ವಿರುದ್ಧ ಎದ್ದೇಳ್ತಿದ್ದಾರಾ? ಖಂಡದ ಬಲ ಉಳ್ಳಂಥವರು, ಗುಂಡಿಗೆ ಬಲ ಉಳ್ಳಂಥವರು, ಮನುಷ್ಯರ ಬಲ ಉಳ್ಳಂಥವರು, ಹಣದ ಬಲ ಉಳ್ಳಂಥವರು ನಿಮ್ಮ ವಿರುದ್ಧ ಎದ್ದೇಳ್ತಿದ್ದಾರಾ? ಅವರನ್ನು ಹೇಗೆ ಎದುರುಗೊಳ್ಳಬೇಕೆಂದು ಅರ್ಥವಾಗ್ತಿಲ್ಲವೋ? ನೀವು ಕಷ್ಟಪಟ್ಟು ಸಂಪಾದಿಸಿದ್ದನ್ನು, ಪ್ರಯಾಸಪಟ್ಟು ನೀವು ಕೂಡಿಟ್ಟುಕೊಂಡಿರುವಂತಹ ಆಶೀರ್ವಾದವನ್ನು ದೋಚಿಕೊಳ್ಳುವ ಪ್ರಯತ್ನ ಮಾಡ್ತಿದ್ದಾರಾ? ಹೇಗೆ ಎದುರಿಸಬೇಕೆಂದು ನಿಮಗೆ ಅರ್ಥ ಆಗ್ತಿಲ್ಲವೋ? ಹಾಗಾದರೆ ನಿಮಗೊಂದು ಶುಭವಾರ್ತೆ. ಇಂಥದೇ ಸಮಸ್ಯೆಯನ್ನು ಸುಮಾರು ಎರಡು ಇಲ್ಲವೇ ಮೂರು ಸಾವಿರ ವರ್ಷಗಳ ಹಿಂದೆ ಯೆಹೂದ ದೇಶ ಹಾದು ಹೋಗಿದೆ. ಎರಡೇ ಎರಡು ಗೋತ್ರದವರು ಹತ್ತು ಗೋತ್ರದವರನ್ನು ಎದುರಿಸಬೇಕಾಯಿತು. ಅವರಿಗೆ ಅರ್ಥವಾಯಿತು, ನಾವು ಇಷ್ಟು ಜನರನ್ನು ಎದುರಿಸಲಿಕ್ಕಾಗೋದಿಲ್ಲವೆಂದು. ಹಾಗಾಗಿ ಏನ್ ಮಾಡಿದ್ರು? ದೇವರನ್ನೇ ಆಶ್ರಯಿಸಿದ್ರು. ಯಾವಾಗ ಅವರು ದೇವರನ್ನೇ ಆಶ್ರಯಿಸಿದರೋ, ದೇವರ ಸಹಾಯವನ್ನು ಪಡೆದುಕೊಂಡರೋ, ದೇವರ ಸಹಕಾರವನ್ನು ಪಡೆದುಕೊಂಡರೋ, ದೇವರ ಸನ್ನಿಧಿಯೊಂದಿಗೆ ಯಾವಾಗ ಅವರು ಹೋದರೋ ಜಯವನ್ನು ಸಾಧಿಸಿದರು. ಪ್ರಿಯ ಸಹೋದರ ಸಹೋದರಿ, ಕೇಳಿರಿ, ನೀವು ಕೂಡ ಜಯ ಸಾಧಿಸಬಲ್ಲಿರಿ. ಈ ದಿನ ನೀವು ಬಲಹೀನರಾಗಿರ್ಬೋದು, ಆದರೆ ನಿಮ್ಮೊಂದಿಗೆ ಬಲವುಳ್ಳಂತಹ ದೇವರಿರುವುದಾದರೆ ನೀವು ಜಯ ಸಾಧಿಸಬಲ್ಲಿರಿ. ಈ ದಿನ ನೀವು ಬಹಳ ದೀನ ಸ್ಥಿತಿಯಲ್ಲಿರಬಹುದು, ಆದರೆ ದೇವರು ನಿಮ್ಮ ಸಂಗಡ ಇರುವುದಾದರೆ ನೀವು ಉನ್ನತ ಸ್ಥಿತಿಗೆ ಸೇರಬಲ್ಲಿರಿ. ಯಾಕೆಂದರೆ ನಿಮಗಿಂತಲೂ ಬಹು ಬಲಿಷ್ಠನಾಗಿದ್ದಾರೆ ದೇವರು, ನಿಮಗಿಂತಲೂ ಮಹಾಜ್ಞಾನಿ ದೇವರಾಗಿದ್ದಾರೆ. ಆತನೇ ನಿಮ್ಮೊಂದಿಗಿರುವುದಾದರೆ, ಆತನ ಜ್ಞಾನವು ನಿಮಗೆ ಜೋಡಿಸಲ್ಪಡುವುದಾದರೆ, ಆತನು ತನ್ನ ಶಕ್ತಿಯನ್ನು ನಿಮ್ಮ ಪರವಾಗಿ ಆತನು ಉಪಯೋಗಿಸುವುದಾದರೆ ನೀವು ಜಯ ಸಾಧಿಸುತ್ತೀರಿ. ಎಷ್ಟು ಒಳ್ಳೆ ಮಾತು ಈ ಅಧ್ಯಾಯದಲ್ಲಿ ಬರೆಯಲಾಗಿದೆ ನೋಡಿ. ಏನ್ ಹೇಳುತ್ತೆ? ಯಾಕೆ ಅವರು ಗೆದ್ದಿದ್ದಾರೆ ಎಂದು ಬರೆಯಲಾಗಿದೆ. ಯಾಕೆ ಜಯಿಸಿದರೆಂದು ನೋಡೋಣ ಬನ್ನಿ. ಈ ರೀತಿಯಾಗಿ ಇಸ್ರಾಯೇಲ್ಯರು ಆ ಕಾಲದಲ್ಲಿ ತಗ್ಗಿಸಲ್ಪಟ್ಟರು. ಯೆಹೂದ್ಯರು ತಮ್ಮ ಪಿತೃಗಳ ದೇವರಾದ ಯೆಹೋವನನ್ನು ಆಶ್ರಯಿಸಿರುವುದರಿಂದ ಎಂಬುದಾಗಿ ಎಷ್ಟು ಚೆನ್ನಾಗಿದೆ ನೋಡಿ ಆ ಮಾತು. ಇವರು ಯಾಕೆ ಗೆದ್ದಿದ್ದಾರೆ ಗೊತ್ತಾ? ಇವರು ಹೋಗಿ ದೇವರನ್ನು ಆಶ್ರಯಿಸಿಕೊಂಡ್ರು. ನಾವು ಜಯಿಸ್ಲಿಕ್ಕಾಗೋದಿಲ್ಲ ದೇವ್ರೆ, ನಮ್ಮಿಂದ ಆಗೋದಿಲ್ಲ, ನೀನೇ ನಮ್ಮ ದಿಕ್ಕು ದೇವ್ರೆ, ನೀನೇ ನಮ್ಮ ಆಶ್ರಯವಾಗಿದ್ದಿ, ನೀನೇ ನಮಗೆ ಆಧಾರ, ನೀನೇ ನಮಗೆ ಎಲ್ಲವೂ. ಪ್ಲೀಸ್ ದೇವರೇ, ನಮ್ಮ ಪಕ್ಷದಲ್ಲಿ ಹೋರಾಡು, ನಮ್ಮ ಪಕ್ಷದಲ್ಲಿ ನಿಲ್ಲು ದೇವರೇ, ನಮ್ಮ ಪಕ್ಷದಲ್ಲಿದ್ದು ನಮಗೆ ಜಯ ಕೊಡು ದೇವರೇ ಎಂದು ನಾವು ಕೂಡ ಪ್ರಾರ್ಥಿಸಿದರೆ ಎಷ್ಟು ಚೆನ್ನಾಗಿರುತ್ತೆ. ಸಹೋದರ ಸಹೋದರಿಯರೇ, ನೀವು ಕೂಡ ಕಷ್ಟ ಹಾದು ಹೋಗ್ತಿದ್ದೀರಾ? ಭಯ ಹುಟ್ಟಿಸುವಂತಹ ಪರಿಸ್ಥಿತಿಗಳನ್ನು ಹಾದು ಹೋಗ್ತಾ ಇದ್ದೀರಾ? ಸೋತು ಹೋಗುತ್ತೇನೇನೋ ಎನ್ನುವಂತಹ ಭೀತಿ ನಿಮ್ಮೊಳಗೆ ಉಂಟಾಗ್ತಿದೆಯಾ?
ನನ್ನಿಂದ ಆಗೋದಿಲ್ಲ ಈ ಪರಿಸ್ಥಿತಿ ಎದುರುಗೊಳ್ಳುವುದು ಅಂತ ನಿಮ್ಗೆ ಅನಿಸ್ತಿದೆಯಾ? ಹಾಗಾದರೆ ನೀವು ಮಾಡಬೇಕಾದದ್ದೇನು ಗೊತ್ತಾ? ಪ್ರಪಂಚವನ್ನೇ ಪರಿಪಾಲಿಸುವಂತಹ ದೇವರ ಸಹಾಯ ತೆಗೆದುಕೊಳ್ಳ್ರಿ. ಪ್ರಾಣ ಕೊಡುವಷ್ಟು ಪ್ರೀತಿಸುವಂತಹ ಕರ್ತನಾದ ಯೇಸು ಕ್ರಿಸ್ತನ ಸಹಕಾರವನ್ನು ತೆಗೆದುಕೊಳ್ಳ್ರಿ. ನೋಡಿ, ವಾಕ್ಯ ಏನು ಹೇಳುತ್ತೆ ಎಂದು. ಅವರು ದೇವರನ್ನು ಆಶ್ರಯಿಸಿದ್ದರಿಂದ, ಏನಂತೆ, ಅದೊಂದೇ ಒಂದು ಕಾರಣಕ್ಕಾಗಿ. ಯಾಕೆ ಜಯಿಸಿದ್ದಾರೆ ಅನ್ನುವುದಾದರೆ ಒಂದೇ ಒಂದು ಕಾರಣ ಇದೆ. ದೇವರ ಬಳಿಗೆ ಹೋಗಿ ಬೇಡಿಕೊಳ್ತಾರೆ, ದೇವರೇ ನಿಮ್ಮ ಸಹಾಯ ಬೇಕು, ಪ್ಲೀಸ್ ದೇವರೇ ಎಂಬ ಈ ಒಂದೇ ಒಂದು ಕಾರಣಕ್ಕಾಗಿ ದೇವರು ಯಹೂದ್ಯರಿಗೆ ಜಯ ಕೊಡಿಸುತ್ತಾರೆ. ದೇವರು ಇಲ್ಲದೆ ಯುದ್ಧ ಮಾಡ್ತಿದ್ದಾರೆ ಇಸ್ರಾಯೇಲರು. ಮತ್ತೊಮ್ಮೆ ಹೇಳ್ತೇನೆ ಕೇಳಿ, ಇಸ್ರಾಯೇಲ್ ದೇಶವನ್ನು ಆಳಿದ ಹತ್ತೊಂಬತ್ತು ಅರಸರಲ್ಲಿ ಕನಿಷ್ಠ ಒಬ್ಬನೂ ಕೂಡ ದೇವರಲ್ಲಿ ಭಯ ಭಕ್ತಿ ಇಲ್ಲದೆ ಚೆನ್ನಾಗಿ ಪರಿಪಾಲನೆ ಮಾಡಿದವನು ಒಬ್ಬನೂ ಇಲ್ಲ. ಅವರಿಗೆ ದೇವರಲ್ಲಿ ಭಯ ಇರಲಿಲ್ಲ, ದೇವರಲ್ಲಿ ಭಕ್ತಿ ಇರಲಿಲ್ಲ, ದೇವರ ಸಹಾಯ ತೆಗೆದುಕೊಳ್ಳುವಂಥವನಾಗಲಿ ದೇವರ ಸಹವಾಸವುಳ್ಳವನಾಗಲಿ ಕನಿಷ್ಠ ಒಬ್ಬನೂ ಇರಲಿಲ್ಲ. ಈ ದಿನ ಅಂಥವರು ನಮ್ಮ ಮಧ್ಯೆ ಇದ್ದೀರಾ? ನೀವು ಕಂಡ ಕಂಡ ಕೆಲಸವನ್ನೆಲ್ಲ ಮಾಡ್ತಾ ಇದ್ದೀರಿ, ಕಂಡ ಕಡೆಯಲ್ಲೆಲ್ಲ ಹೋಗ್ತಿದ್ದೀರಿ, ಎಷ್ಟು ದುಡ್ಡು ಬೇಕೋ ಅಷ್ಟು ದುಡ್ಡು ಬಂಡವಾಳ ಹಾಕ್ತಿದ್ದೀರಿ. ಆದರೆ ನೀವು ಸಾಧಿಸ್ತಿರೋದು ಮಾತ್ರ ಶೂನ್ಯ, ಸಂಪಾದಿಸುವುದು ಮಾತ್ರ ಒಂದು ರೂಪಾಯಿ ಕೂಡ ಇಲ್ಲ. ಯಾಕೆ ಹಾಗೆ ಜರುಗುತ್ತಾ ಇದೆ ಗೊತ್ತಾ? ನೀವು ದೇವರಿಲ್ಲದೆ ನಿಮ್ಮ ಪ್ರಯತ್ನ ಮಾಡುತ್ತಾ ಇದ್ದೀರಿ. ದೇವರ ಪ್ರಮೇಯವಿಲ್ಲದೆ, ದೇವರ ಸಹಾಯ ತೆಗೆದುಕೊಳ್ಳಲಾರದೆ, ಆತನ ಚಿತ್ತ ತಿಳಿದುಕೊಳ್ಳಲಾರದೆ ನೀವು ನಿಮ್ಮ ಇಷ್ಟ ಬಂದಂತೆ ಪ್ರಯಾಸ ಪಡುವುದಾದರೆ, ಪ್ರಯತ್ನ ಮಾಡುವುದಾದರೆ, ಪ್ರಯಾಣ ಮಾಡುವುದಾದರೆ ಪ್ರತಿಫಲ ಶೂನ್ಯವಾಗಿರುತ್ತೆ, ಸೋತು ಹೋಗ್ತೀರಿ. ನನ್ನ ಆಸೆ ಏನೆಂದರೆ, ಎಲ್ಲಾ ವಿಷಯಗಳಲ್ಲಿ ಹೀಗೆ ಸೋತು ಹೋಗುವಂತಹ, ಏನ್ ಮಾಡಿದರೂ ಕೂಡ ಜಯ ಹೊಂದಲಾರದೆ ಒದ್ದಾಡುತ್ತಾ ಇರುವಂತಹ ನಿಮ್ಮಂಥವರು ಜಯ ಹೊಂದಬೇಕೆಂದು ಮನಪೂರ್ವಕವಾಗಿ ಕೋರಿರುವುದರಿಂದಲೇ ಇಗೋ ಹೀಗೆ ದೇವರೊಂದಿಗೆ ನಮ್ಮ ಪ್ರತಿದಿನ ಪ್ರಾರಂಭಿಸಬೇಕು. ಆತನ ಸಹಾಯದಿಂದ, ಆತನ ಸಹಕಾರದಿಂದ, ಆತನ ಸನ್ನಿಧಿಯಿಂದ ನಮ್ಮ ಪ್ರಯತ್ನವನ್ನು, ನಮ್ಮ ಪ್ರಯಾಣವನ್ನು, ನಮ್ಮ ಪ್ರತಿ ಪ್ರಯಾಸವನ್ನು, ಪರಿಚರ್ಯವನ್ನು ಪ್ರಾರಂಭಿಸುವುದಾದರೆ ಪ್ರತಿಫಲವನ್ನು ಖಂಡಿತವಾಗಿ ದೇವರು ತೋರಿಸುತ್ತಾರೆ. ಹೇಗೆ? ಇಗೋ ಇಲ್ಲಿ ಬರೆಯಲಾಗಿದೆ, ಯಹೂದ ದೇಶದವರು ಆತನನ್ನು ಆಶ್ರಯಿಸಿರುವುದರಿಂದಲೇ ಅವರು ಜಯವನ್ನು ಸಾಧಿಸಿದರು. ದೇವರನ್ನು ಆಶ್ರಯಿಸುವಂಥವರು ಹೇಳ್ರಿ, ಏನನ್ನು ಸಾಧಿಸುತ್ತಾರೆ? ಜಯವನ್ನು ಸಾಧಿಸುತ್ತಾರೆ. ಯಾರ ವಿರುದ್ಧ? ತಮಗಿಂತಲೂ ಬಲವುಳ್ಳಂಥವರ ವಿರುದ್ಧ. ನಿಮಗಿಂತಲೂ ಬಲವುಳ್ಳಂಥವರ ವಿರುದ್ಧ ನೀವು ಜಯ ಸಾಧಿಸಬೇಕಾದರೆ, ನಿಮಗಿಂತಲೂ ಹೆಚ್ಚು ತಿಳುವಳಿಕೆಯುಳ್ಳವರ ವಿರುದ್ಧ ನೀವು ಜಯ ಸಾಧಿಸಬೇಕಾದರೆ ಸಾಧ್ಯ ಹೇಗೆ? ದೇವರನ್ನು ಆಶ್ರಯಿಸುವುದರ ಮೂಲಕ. ಸೊ ಫಸ್ಟ್ ಆಫ್ ಆಲ್ ನಾವು ತಿಳಿದುಕೊಳ್ಳಬೇಕಾದದ್ದೇನೆಂದರೆ, ಇಸ್ರಾಯೇಲ್ಯರು ಮೇಲಿಂದ ಮೇಲೆ ಯೆಹೂದ ದೇಶದ ವಿರುದ್ಧ ಯುದ್ಧಕ್ಕಾಗಿ ಬರುತ್ತಾ ಇದ್ರು. ಹಾಗಾಗಿ ಯೆಹೋಷಾಫಾಟನು ಮಾಡಿದ್ದೇನೆಂದರೆ, ಯಾವ ದಿಕ್ಕಿನಿಂದ ಅಟ್ಯಾಕ್ ತನ್ನ ದೇಶದ ಮೇಲೆ ಆಕ್ರಮಣ ಜರುಗುತ್ತೋ ಆ ಏರಿಯಾವನ್ನೆಲ್ಲ ಬ್ಲಾಕ್ ಮಾಡಿಬಿಟ್ಟ. ಆ ಏರಿಯಾ ಎಲ್ಲವನ್ನು ಬಲಪಡಿಸಿದ. ಯಾವ ಏರಿಯಾದಲ್ಲಿ ಪ್ರಮಾದ ಹೊಂಚೆ ಹಾಕಿಕೊಂಡಿತೋ ಆ ಏರಿಯಾವನ್ನು ಏನ್ ಮಾಡಿದ? ಬಲಪಡಿಸಿಕೊಂಡ.
ಯಾಕೆಂದರೆ ತನ್ನ ದೇಶವನ್ನು ಭದ್ರಪಡಿಸಿಕೊಳ್ಳಬೇಕೆಂದು ಆಶಿಸಿರುವುದರಿಂದಲೇ ಯಾರ ವತಿಯಿಂದ ಮೇಲಿಂದ ಮೇಲೆ ಫೋರ್ಸ್ ಬರುತ್ತಾ ಇದೆಯೋ, ಅಟ್ಯಾಕ್ ಬರುತ್ತಾ ಇದೆಯೋ, ಆ ಏರಿಯಾವನ್ನು ಬಹಳ ಬಲಪಡಿಸಿಕೊಳ್ತಾನೆ. ಸಹೋದರ ಸಹೋದರಿಯರೇ, ಇದು ನಮ್ಮ ಜೀವಿತಕ್ಕೆ ಬಹಳ ಅನ್ವಯವಾಗುತ್ತೆ. ಯಾವ ದಿಕ್ಕಿನಿಂದ ಸೈತಾನನು ನಿಮ್ಮನ್ನು ಶೋಧಿಸುತ್ತಾ ಇರುತ್ತಾನೋ, ಯಾವ ವಿಷಯಕ್ಕಾಗಿ ಸೈತಾನನು ಮೇಲಿಂದ ಮೇಲೆ ನಿಮಗೆ ಶೋಧಿಸುವ ಪ್ರಯತ್ನ ಮಾಡುತ್ತಾನೋ, ನಿಮ್ಮ ಮೇಲೆ ದಾಳಿ ಮಾಡಲು ಪ್ರಯತ್ನಿಸ್ತಾನೋ, ಅದನ್ನು ನೀವು ಬಲಪಡಿಸಿಕೊಳ್ಳಬೇಕು. ಆ ಏರಿಯಾ ನೀವು ಬಲಪಡಿಸಿಕೊಳ್ಳಬೇಕು. ಹೇಳಿದೇನಲ್ಲವೇ, ಕೆಲವರು ಬಾಯಿ ತೆರೆದ್ರೆ ಸಾಕು ಹೊಲಸು ಮಾತುಗಳು ಬರ್ತವೆ. ಆ ರೀತಿಯಾಗಿ ಸೈತಾನನ್ನು ಶೋಧಿಸ್ತಾನೆ. ಹಾಗಾಗಿ ಅವ್ರೇನ್ ಮಾಡಬೇಕು? ಆ ಏರಿಯಾವನ್ನು ಆ ಬಲಪಡಿಸಿಕೊಳ್ಳಬೇಕು. ತಮ್ಮ ಬಾಯಿಯನ್ನು, ಬಲಹೀನವಾಗಿರುವ ತಮ್ಮ ಬಾಯಿಯನ್ನು ಬಲಪಡಿಸಿಕೊಳ್ಳಬೇಕು. ಬಾಯಿ ತೆರೆದ್ರೆ ಸಾಕು ಸುಳ್ಳುಗಳು ಬರ್ತವೆ. ಬಾಯಿ ತೆರೆದ್ರೆ ಸಾಕು ಗಂಡನನ್ನಾಗಲಿ, ಹೆಂಡತಿಯನ್ನಾಗಲಿ, ಮಕ್ಕಳನ್ನಾಗಲಿ, ಅತ್ತೆಯನ್ನಾಗಲಿ, ಸೊಸೆಯನ್ನಾಗಲಿ, ಮನೆಯಲ್ಲಿರುವ ಯಾರೋ ಒಬ್ಬರ ಮನಸ್ಸನ್ನು ನೋಯಿಸಬೇಕು, ಬಾಧೆಪಡಿಸಬೇಕು. ಬೇರೆಯವರ ಮನಸ್ಸು ನೋಯಿಸಿದ ಹೊರತು ಅವರು ಮಾತಾಡೋದೇ ಇಲ್ಲ. ಸೊ ಸೈತಾನನು ಏನನ್ನು ಬಳಸುತ್ತಿದ್ದಾನೆ ಗೊತ್ತಾ? ಅವರ ಬಾಯಿಯನ್ನು ಬಳಸುತ್ತಿದ್ದಾನೆ, ಅವರನ್ನು ಸೋಲಿಸುವುದಕ್ಕಾಗಿ, ಸುತ್ತಲಿರುವವರ ಮನಸ್ಸು ನೋಯಿಸುವುದಕ್ಕಾಗಿ. ಒಂದು ವೇಳೆ ಇಂತಹ ಬಲಹೀನತೆ ನಿಮಗಿರುವುದಾದರೆ ನಿಮ್ಮ ಬಾಯಿಯನ್ನು ನೀವೇನ್ ಮಾಡಬೇಕು? ಬಲಹೀನವಾಗಿರುವ ನಿಮ್ಮ ಬಾಯಿಯನ್ನು ಬಲಪಡಿಸಿಕೊಳ್ಳಬೇಕು. ನನ್ನ ಬಾಯಿಯೊಳಗಿಂದ ಸುಳ್ಳು ಬರಗೊಡಿಸೋದಿಲ್ಲ ಎಂಬ ತೀರ್ಮಾನ ತೆಗೆದುಕೊಳ್ಳಬೇಕು. ನನ್ನ ಬಾಯಿಯೊಳಗಿಂದ ಹೊಲಸು ಮಾತು ಬರಗೊಡಿಸಲ್ಲ ಎಂಬ ತೀರ್ಮಾನ ತೆಗೆದುಕೊಳ್ಳಬೇಕು. ನನ್ನ ಬಾಯಿಯೊಳಗಿಂದ ಇತರರ ಮನಸ್ಸು ನೋಯಿಸುವ ಮಾತುಗಳನ್ನು ಬರಗೊಡಿಸೋದಿಲ್ಲ ಎಂದು ಹೀಗೆ ತಪ್ಪದೆ ನೀವು ಒಂದು ತೀರ್ಮಾನ ತೆಗೆದುಕೊಳ್ಳಬೇಕು. ಕೆಲವರಿಗೆ ಕಣ್ಣು ಬಲಹೀನವಾಗಿರುತ್ತವೆ. ಸೈತಾನನು ಅವರು ನೋಡುವುದರ ಮೇರೆಗೆ ಅವರ ಕಣ್ಣಿನ ಮುಖಾಂತರ ಅವರ ಮೇಲೆ ದಾಳಿ ಮಾಡುತ್ತಾನೆ. ಅವರಿಗಿರುವಂತಹ ಪರಿಶುದ್ಧತೆಯನ್ನು ಹಾಳು ಮಾಡುತ್ತಾನೆ. ಅವರಿಗಿರುವಂತಹ ಪ್ರಶಾಂತತೆಯನ್ನು ಕೂಡ ಹಾಳು ಮಾಡ್ತಾನೆ. ಎಸ್, ನಮ್ಮೊಳಗೆ ಪಾಪ ಪ್ರವೇಶಿಸುವುದಾದರೆ ಆ ಪಾಪ ಏನ್ ಮಾಡುತ್ತದೆ ಗೊತ್ತಾ? ನಮ್ಮ ಪರಿಶುದ್ಧತೆ ಹಾಳು ಮಾಡುತ್ತೆ, ನಮ್ಮೊಳಗಡೆ ಇರುವಂತಹ ಪ್ರಶಾಂತತೆಯನ್ನು ಕೂಡ ಇಲ್ಲದಂತೆ ಮಾಡುತ್ತೆ. ಸಹೋದರ ಸಹೋದರಿಯರೇ, ಪ್ರಶಾಂತವಾಗಿ ಜೀವಿಸಬೇಕೆಂದು ಆಶಿಸುತ್ತಿದ್ದೀರಾ? ಹಾಗಾದರೆ ಪರಿಶುದ್ಧರಾಗಿ ಜೀವಿಸಬೇಕು. ಪರಿಶುದ್ಧರಾಗಿ ಜೀವಿಸಬೇಕೆಂದು ಆಶಿಸುತ್ತಿದ್ದೀರಾ? ಹಾಗಾದರೆ ಸೈತಾನನು ನಿಮ್ಮ ಜೀವಿತದಲ್ಲಿ ಯಾವ ದಿಕ್ಕಿನಿಂದ ದಾಳಿ ಮಾಡುತ್ತಾನೆ ಎಂದು ನೀವು ಕಂಡುಕೊಳ್ಳಬೇಕು. ಆ ಏರಿಯಾವನ್ನು ಬಲಪಡಿಸಿಕೊಳ್ಳಬೇಕು ನಿಮ್ಮ ಕಣ್ಣುಗಳ ಮೂಲಕ. ಒಂದು ವೇಳೆ ಸೈತಾನನ್ನು ಶೋಧಿಸುವಂಥದ್ದು ಅದು ಅವನಿಗೆ ಅಭ್ಯಾಸವಾಗಿರುವುದಾದರೆ ನೀವು ನಿಮ್ಮ ಕಣ್ಣಿನೊಂದಿಗೆ ಒಂದು ನಿಬಂಧನೆಯನ್ನು ಮಾಡಿಕೊಳ್ಳಬೇಕು. ಬೈಬಲ್ನಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ, ಅವನು ಬಹಳ ಪರಿಶುದ್ಧನು, ನೀತಿವಂತನು, ಯಥಾರ್ಥವಂತನೂ ಆಗಿದ್ದಾನೆ. ಅವನಂಥವನು ಅವನ ಕಾಲದಲ್ಲಿ ಭೂಮಿಯ ಮೇಲೆ ಬೇರೆ ಯಾರೂ ಇರಲಿಲ್ಲ. ಅಷ್ಟು ಅದ್ಭುತವಾಗಿ ಜೀವಿಸಿದ. ಯೋಬನ ಪುಸ್ತಕ ಮೊದಲನೇ ಅಧ್ಯಾಯ ಮೊದಲನೇ ವಚನ. ಊಚ್ ದೇಶದಲ್ಲಿ ಯೋಬನೆಂಬ ಒಬ್ಬ ಮನುಷ್ಯನಿದ್ದನು. ಅವನು ಯಥಾರ್ಥ ಚಿತ್ತನು, ನಿರ್ದೋಷಿಯಾಗಿದ್ದು ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿ ಕೆಟ್ಟದ್ದನ್ನು ನಿರಾಕರಿಸುವವನಾಗಿದ್ದನು. ಎಷ್ಟದ್ಭುತ ನೋಡಿ. ಎಂಟನೇ ವಚನ.
ಆಗ ಯೆಹೋವನು, ನನ್ನ ದಾಸನಾದ ಯೋಬನ ಮೇಲೆ ಗಮನವಿಟ್ಟೀಯಾ? ಅವನು ಯಥಾರ್ಥ ಚಿತ್ತನೂ ನಿರ್ದೋಷಿಯೂ ಆಗಿ ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿ ಕೆಟ್ಟದ್ದನ್ನು ನಿರಾಕರಿಸುವವನಾಗಿದ್ದಾನೆ. ಭೂಲೋಕದಲ್ಲಿ ಅವನಿಗೆ ಸಮಾನರು ಯಾರೂ ಇಲ್ಲ. ಎಷ್ಟು ಅದ್ಭುತ ಸಾಕ್ಷ್ಯ ನೋಡಿ. ಭೂಲೋಕದಲ್ಲಿ ಅವನಿಗೆ ಸಮಾನರು ಯಾರೂ ಇಲ್ಲ. ಏನಂತೆ? ಯಾವ ವಿಷಯದಲ್ಲಿ? ನೀತಿಯಿಂದ ಜೀವಿಸುವುದರಲ್ಲಿ, ಯಥಾರ್ಥನಾಗಿ ಜೀವಿಸುವುದರಲ್ಲಿ, ನ್ಯಾಯವಾಗಿ ಜೀವಿಸುವುದರಲ್ಲಿ ದೇವರು ರ್ಯಾಂಕ್ ಹಾಕ್ತಿದ್ದಾರೆ. ಪ್ರಿಯರೇ, ಕೇಳಿ ಸಹೋದರ ಸಹೋದರಿಯರೇ, ದೇವರು ರ್ಯಾಂಕ್ ಹಾಕ್ತಾರೆ. ಭೂಮಿಯ ಮೇಲೆ ಬಹಳ ನೀತಿಯಿಂದ ಜೀವಿಸುವವರು ಯಾರೆಂದು ದೇವರು ನೋಡ್ತಿದ್ದಾರೆ. ನಿಮ್ಮ ಪ್ರಾಂತ್ಯದಲ್ಲಿ ಬಹಳ ನೀತಿವಂತರಾಗಿ ಜೀವಿಸುವವರು ಯಾರು? ನಿಮ್ಮ ಬೀದಿಯಲ್ಲಿ ಬಹಳ ನೀತಿವಂತರಾಗಿ ಜೀವಿಸುವವರು ಯಾರು? ನಿಮ್ಮ ಅಪಾರ್ಟ್ಮೆಂಟ್ಸ್ನಲ್ಲಿ ಬಹಳ ನೀತಿಯಿಂದ ಜೀವಿಸುವವರು ಯಾರು? ನಿಮ್ಮ ವಂಶದಲ್ಲಿ ಬಹಳ ನೀತಿಯಿಂದ ಜೀವಿಸುವವರು ಯಾರು? ನಿಮ್ಮ ಕುಟುಂಬದಲ್ಲಿ ಬಹಳ ನೀತಿಯಿಂದ, ಬಹಳ ನಿರ್ದೋಷಿಗಳಾಗಿ ಯಥಾರ್ಥತೆಯಿಂದ ಜೀವಿಸುವವರು ಯಾರಿದ್ದಾರೆ ಎಂದು ದೇವರು ನೋಡ್ತಿದ್ದಾರೆ. ಸಹೋದರ ಸಹೋದರಿ, ನಿಮ್ಮ ಕುಟುಂಬದಲ್ಲಿ ನೀವು ಎಲ್ಲರಿಗಿಂತಲೂ ನೀತಿಯಿಂದ ಜೀವಿಸಿದರೆ ಎಷ್ಟು ಚೆನ್ನಾಗಿರುತ್ತೆ. ನೀವು ಹೇಳಲಿಕ್ಕಾಗುತ್ತಾ ನಿಮ್ಮ ಕುಟುಂಬದಲ್ಲಿ ಎಲ್ಲರಿಗಿಂತಲೂ ನೀವು ನೀತಿಯಿಂದ ಜೀವಿಸುವಂತವರಾಗಿದ್ದೀರೆಂದು? ನಿಮ್ಮ ಬಂಧುಗಳಲ್ಲಿ ನೀವೇ ಎಲ್ಲರಿಗಿಂತಲೂ ನೀತಿಯಿಂದ ಜೀವಿಸ್ತಾ ಇದ್ದೀರೆಂಬ ಸಾಕ್ಷಿ ನಿಮಗಿದೆಯಾ? ದೇವರು ನಿಮ್ಮ ಕುರಿತು ಆ ಸಾಕ್ಷಿ ಕೊಡಲು ಸಾಧ್ಯವೋ? ಒಮ್ಮೆ ಆಲೋಚಿಸಿ. ನಿಮ್ಮ ಕುರಿತು ನೀವು ಹೇಳ್ಕೊಳ್ಳಬಹುದು, ಅದು ಉಪಯೋಗವಿಲ್ಲ. ನಿಮ್ಮ ಕುರಿತು ದೇವರು ಹೇಳಬೇಕು. ಯೋಬನ ಕುರಿತು ದೇವರೇ ಹೇಳ್ತಿದ್ದಾರೆ, ನೀತಿವಂತನೆಂದು, ಯಥಾರ್ಥ ಚಿತ್ತನು, ನಿರ್ದೋಷಿ ಎಂದು. ರೈಟ್. ಕಾರಣವೇನು? ಈಗ ತಾನೇ ಒಂದು ಪಾಯಿಂಟ್ವರೆಗೂ ಬಂದು ಇಲ್ಲಿಗೆ ಬಂದೆವು. ಯಾವುದು ಆ ಪಾಯಿಂಟ್? ಒಂದು ವೇಳೆ ನಿಮ್ಮ ಕಣ್ಣು ಬಲಹೀನವಾಗಿರುವುದಾದರೆ, ಬಲಹೀನವಾಗಿರುವ ನಿಮ್ಮ ಕಣ್ಣನ್ನು ಏನ್ ಮಾಡಬೇಕು? ಬಲಪಡಿಸಿಕೊಳ್ಳಬೇಕು. ಯಾಕೆಂದರೆ ನಿಮ್ಮ ಕಣ್ಣುಗಳ ಮೂಲಕ ಸೈತಾನನು ನಿಮ್ಮನ್ನು ಶೋಧಿಸ್ತಿದ್ದಾನೆ, ನಿಮ್ಮೊಳಗೆ ತೂರಿಕೊಂಡು ಬರ್ತಿದ್ದಾನೆ. ಬೆಲೆ ಬಾಳುವ ರಕ್ಷಣೆಯ ಆನಂದ, ಬೆಲೆ ಬಾಳುವಂತಹ ಆತ್ಮಿಕತೆ, ಬೆಲೆ ಬಾಳುವಂತಹ ಪರಿಶುದ್ಧತೆ, ಬೆಲೆ ಬಾಳುವಂತಹ ಪ್ರಶಾಂತತೆ ಹಾಳು ಮಾಡ್ತಿದ್ದಾನೆ ನಿಮ್ಮ ಕಣ್ಣುಗಳ ಮೂಲಕ ನಿಮ್ಮೊಳಗೆ ತೂರಿಕೊಂಡು. ಹಾಗಾಗಿ ಏನ್ ಮಾಡಬೇಕು? ತೀರ್ಮಾನ ತೆಗೆದುಕೊಳ್ಳಬೇಕು. ಏನೆಂದು? ಯೋಬನು ಒಂದು ತೀರ್ಮಾನ ತೆಗೆದುಕೊಂಡ. ಯೋಬನ ಪುಸ್ತಕ ಮೂವತ್ತೊಂದನೇ ಅಧ್ಯಾಯ ಮೊದಲನೇ ವಚನ, ನಾನು ನನ್ನ ಕಣ್ಣುಗಳೊಡನೆ ನಿಬಂಧನೆಯನ್ನು ಮಾಡಿಕೊಂಡಿದ್ದೇನೆ. ನಾನು ನನ್ನ ಕಣ್ಣುಗಳೊಡನೆ ನಿಬಂಧನೆ ಮಾಡಿಕೊಂಡಿದ್ದೇನೆ, ಯುವತಿಯ ಮೇಲೆ ಹೇಗೆ ಕಣ್ಣಿಟ್ಟೆನು ಎಂಬುದಾಗಿ. ಎಂಥ ಅದ್ಭುತವಾದ ಮಾತು ನೋಡಿ. ನನ್ನ ಕಣ್ಣುಗಳ ಮೂಲಕ ಸೈತಾನನು ನನ್ನನ್ನು ಶೋಧಿಸುತ್ತಾನೆ, ನನ್ನೊಳಗೆ ಬರುವ ಪ್ರಯತ್ನ ಮಾಡುತ್ತಾನೆ. ನನಗಿರುವ ಈ ಯಥಾರ್ಥತೆಯ, ನಿರ್ದೋಷಿಯ, ನೀತಿಯುಕ್ತವಾದ ಜೀವಿತ ನನಗಿಲ್ಲದಂತೆ ಮಾಡಬಹುದು. ಹಾಗಾಗಿ ನಾನು ನನ್ನ ಕಣ್ಣುಗಳೊಡನೆ ನಿಬಂಧನೆಯನ್ನು ಮಾಡಿಕೊಂಡಿದ್ದೇನೆ. ಏನೆಂದು? ನನ್ನ ಕಣ್ಣುಗಳಿಂದ ಕನ್ಯೆಯರನ್ನು ನೋಡೋದಿಲ್ಲ. ಯೋಬನು ಹೇಳ್ತಿದ್ದಾನೆ, ನಾನು ನನ್ನ ಕಣ್ಣುಗಳೊಡನೆ ನಿಬಂಧನೆ ಮಾಡಿಕೊಂಡಿದ್ದೇನೆ, ಯುವತಿಯರನ್ನು ನೋಡೋದಿಲ್ಲವೆಂದು.
ಕೇಳಿ ಸಹೋದರ ಸಹೋದರಿಯರೇ, ನಾವು ಸಾಧಾರಣವಾಗಿ ಮಾತಾಡ್ತಿರುವಾಗ ಎದುರುಗಡೆ ಇರುವ ವ್ಯಕ್ತಿಯೊಂದಿಗೆ ಮಾತಾಡುವಾಗ ನೋಡ್ತೇವೆ. ಹಾಗೆ ಬಸ್ ಸ್ಟ್ಯಾಂಡ್ನಲ್ಲಿ ನಿಲ್ಲುವಾಗ, ಬಸ್ಸಲ್ಲಿ ಹೋಗುವಾಗ ಸಾಧಾರಣವಾಗಿ ಸಡನ್ ಆಗಿ ನೋಡ್ತೇವೆ. ಸಡನ್ ಆಗಿ ನೋಡೋದು ತಪ್ಪಲ್ಲ. ನಿಮ್ಮ ಕಣ್ಣು ಅಂದ್ಕೊಳ್ಳದೆ ಒಬ್ಬ ಹುಡುಗನಿಗೆ ನೋಡ್ತವೆ, ತಪ್ಪೇನಲ್ಲ. ಹುಡುಗಿಗೆ ನೋಡ್ತವೆ, ತಪ್ಪೇನಲ್ಲ. ಆ ರೀತಿ ನೀವು ಒಂದ್ಸಾರಿ ನೋಡುವಾಗ ಏನ್ ಮಾಡಬೇಕು? ಮೆಲ್ಲಗೆ ನಿಮ್ಮ ಕಣ್ಣು ತಿರುಗಿಸಿಕೊಳ್ಳಬೇಕು. ಆದರೆ ಆ ಹುಡುಗಿಯನ್ನು ಹಾಗೇ ನೋಡ್ತಾ ನಿಂತ್ಕೊಳ್ಳುವುದಾದ್ರೆ ಅದು ತಪ್ಪು. ಅರ್ಥವಾಯ್ತಾ? ಮತ್ತೆ ಮತ್ತೆ ನೋಡಲು ಬಯಸ್ತೀರಲ್ಲವೇ, ಅದು ತಪ್ಪು. ಸೊ ನಿಮ್ಮ ಜೀವಿತದಲ್ಲಿ ಖಂಡಿತವಾಗಿ ಎಲ್ಲಿ ನೀವು ಬಲಹೀನವಾಗಿದ್ದೀರೋ ಆ ಬಲಹೀನವಾದ ಏರಿಯಾವನ್ನು ನೀವೇನ್ ಮಾಡಿಕೊಳ್ಳಬೇಕು? ಬಲಪಡಿಸಿಕೊಳ್ಳಬೇಕು. ಯೆಹೋಷಾಫಾಟನು ಅರ್ಥ ಮಾಡಿಕೊಂಡ, ಮೇಲಿಂದ ಮೇಲೆ ಇಸ್ರಾಯೇಲರು ಯುದ್ಧಕ್ಕೆ ಬರ್ತಿದ್ದಾರೆ. ಪ್ರಶಾಂತವಾಗಿರಬೇಕಾದ್ರೆ, ಸಮಾಧಾನದಿಂದ ನಾವು ಬದುಕಬೇಕಾದ್ರೆ ಯಾವ ದಿಕ್ಕಿನಿಂದ ನಮ್ಮ ವಿರುದ್ಧ ಶತ್ರು ಬರ್ತಿದ್ದಾನೋ ಆ ಏರಿಯಾವನ್ನು ಏನ್ ಮಾಡಬೇಕು? ಬಲಪಡಿಸಿಕೊಳ್ಳಲು ಬಯಸಿದ. ಸಹೋದರ ಸಹೋದರಿ, ಕೇಳ್ತಿದ್ದೇನೆ, ಯಾವ ದಿಕ್ಕಿನಿಂದ ಸೈತಾನನು ನಿಮ್ಮ ಜೀವಿತದಲ್ಲಿ ಅಟ್ಯಾಕ್ ಮಾಡ್ತಿದ್ದಾನೆ? ಬಾಯಿ ಮುಖಾಂತರವೋ, ಕಣ್ಣಿನ ಮುಖಾಂತರವೋ, ಕೈಗಳ ಮೂಲಕವೋ, ಕ್ರಿಯೆಗಳ ಮೂಲಕವೋ, ನಿಮ್ಮ ನಡೆಯಿಂದಲೋ, ನಿಮ್ಮ ನುಡಿಯಿಂದಲೋ, ಯಾವುದರ ಮುಖಾಂತರ ಸೈತಾನನು ನಿಮ್ಮನ್ನು ಶೋಧಿಸಿ ಜಯಿಸುತ್ತಿದ್ದಾನೆ? ಲೋಕದಾಶೆಯೋ, ಶರೀರದಾಸೆಯೋ, ಬದುಕು ಬಾಳಿನ ಡಂಬವೋ, ಯಾವುದಾಗಿದೆ? ಸಂಸೋನನು ತನ್ನ ಜೀವಿತದಲ್ಲಿ ಒಂದು ಏರಿಯಾ ಬಹಳ ವೀಕ್ ಆಗಿಟ್ಕೊಂಡ. ಯಾವುದು ಆ ಏರಿಯಾ ಗೊತ್ತಾ? ಒಂದು ಹುಡುಗಿಯನ್ನು ಕಂಡರೆ ಆ ಹುಡುಗಿಯ ಹುಚ್ಚಲೇ ಬೀಳ್ತಿದ್ದ. ಸೊಲೊಮೋನನಿಗೆ ಒಂದು ವೀಕ್ನೆಸ್ ಇತ್ತು. ಅದೇನೆಂದರೆ, ಒಂದು ಸುಂದರವಾದ ಹುಡುಗಿಯನ್ನು ನೋಡಿದ್ರೆ ಆಕೆಯನ್ನು ಕರೆಸಿಕೊಂಡು ಆಕೆಯೊಂದಿಗೆ ಪಾಪ ಮಾಡಲಾರದೆ ಇರ್ಲಿಕ್ಕಾಗ್ತಿರ್ಲಿಲ್ಲ. ಇದು ಅವನ ಜೀವಿತದಲ್ಲಿ ಒಂದು ವೀಕ್ನೆಸ್ ಆಗಿತ್ತು. ದೇವರೇ ಬಂದು, ಏನು ಸೊಲೊಮೋನನೇ, ಯಾಕೆ ಹೀಗೆ ಹಾಳಾದೆ? ಏನು ನಿನ್ನ ಸಂಗತಿ? ಯಾಕೆ ಹೀಗೆ ಹಾಳಾಗ್ತಾ ಇದ್ದಿ? ಯಾಕೆ ಹೀಗೆ ಪತನವಾಗ್ತಿದ್ದಿ? ದೇವರೇ ಪ್ರತ್ಯಕ್ಷವಾಗಿ ಸೊಲೊಮೋನನಿಗೆ ಎಚ್ಚರಿಸಿದರೂ ಕೂಡ ತನ್ನ ವೀಕ್ನೆಸ್ ಅನ್ನು ಅವನು ಸರಿಪಡಿಸಿಕೊಳ್ಳಲಿಲ್ಲ. ಫಲಿತವಾಗಿ ಏನಾಯ್ತು? ತನ್ನ ದೇಶ ಕಳೆದುಕೊಂಡ. ಸಹೋದರ ಸಹೋದರಿಯರೇ, ಒಬ್ಬ ವ್ಯಕ್ತಿ ಜಯಕರವಾದ ಜೀವಿತ ಜೀವಿಸಬೇಕಾದರೆ ಮೊದಲು ಅವನು ಎಲ್ಲಿ ವೀಕ್ ಆಗಿದ್ದಾನೆಂದು ತಿಳಿದುಕೊಳ್ಳಬೇಕು. ಎಕ್ಸಾಮ್ನಲ್ಲಿ ಪಾಸ್ ಆಗಬೇಕಾದರೆ, ಒಳ್ಳೆ ಪರ್ಸೆಂಟೇಜಲ್ಲಿ ಪಾಸ್ ಆಗಬೇಕಾದರೆ ಯಾವ ಸಬ್ಜೆಕ್ಟಲ್ಲಿ ನೀವು ವೀಕ್ ಎಂದು ಮೊದಲು ತಿಳಿದುಕೊಳ್ಳ್ರಿ. ಆ ಸಬ್ಜೆಕ್ಟನ್ನು ನೀವೇನ್ ಮಾಡಬೇಕು? ಬಲಪಡಿಸಿಕೊಳ್ಳಬೇಕು. ಎಕ್ಸ್ಟ್ರಾ ಟೈಮ್ ಎಕ್ಸ್ಟ್ರಾ ಟೈಮ್ ಆ ಸಬ್ಜೆಕ್ಟ್ಗಾಗಿ ನೀವು ತೆಗೆಯಬೇಕು. ಕಷ್ಟಪಟ್ಟು ಆ ಸಬ್ಜೆಕ್ಟ್ನಲ್ಲಿ ನೀವು ಜಯ ಸಾಧಿಸಬೇಕು. ಹಾಗೆಯೇ ನಮ್ಮ ಜೀವಿತದಲ್ಲಿ ಯಾವ ಏರಿಯಾದಲ್ಲಿ ನಾವು ಮೇಲಿಂದ ಮೇಲೆ ಬಿದ್ದೋಗುವ ಚಾನ್ಸ್ ಇದೆಯೋ, ಮೇಲಿಂದ ಮೇಲೆ ನಾವು ಎಲ್ಲಿ ಬಿದ್ದು ಹೋಗ್ತಾ ಇದ್ದೇವೋ, ಇಲ್ಲವೇ ಯಾವ ಏರಿಯಾದಲ್ಲಿ ಸೈತಾನನು ಮೇಲಿಂದ ಮೇಲೆ ಬಂದು ನಮ್ಮ ಮೇಲೆ ದಾಳಿ ಮಾಡ್ತಿದ್ದಾನೋ ಅದನ್ನು ನಾವು ಮೊದಲು ಕಂಡುಕೊಳ್ಳಬೇಕು. ಆ ವಿಷಯದಲ್ಲಿ ನಾವು ದೇವರ ಸಹಾಯ ಹೊಂದಿಕೊಂಡು ಬಲ ಹೊಂದಿಕೊಳ್ಳದೇ ಇರುವುದಾದರೆ ಸೋತು ಹೋಗ್ತೇವೆ. ಯೆಹೋಷಾಫಾಟನ ಪರಿಪಾಲನೆ ಅದ್ಭುತವಾಗಿತ್ತು. ಯಾಕೆಂದರೆ ಇಗೋ, ಅವನು ಪರಿಪಾಲನೆ ಪ್ರಾರಂಭಿಸಿದಂತಹ ಆರಂಭದಿಂದಲೇ ಬಲಹೀನವಾಗಿರುವ ಏರಿಯಾಸ್ಗಳನ್ನು ಏನ್ಮಾಡಿದ? ಬಲಪಡಿಸಿಕೊಂಡ. ಫಲಿತವಾಗಿ ತನ್ನ ದೇಶವನ್ನು ಭದ್ರಪಡಿಸಿಕೊಂಡ. ಮೊದಲು ನಿಮ್ಮ ಬಲಹೀನತೆಗಳಲ್ಲಿ ಬಲವನ್ನು ಹೊಂದಿಕೊಳ್ಳಿರಿ. ಅದರ ಫಲಿತಾಂಶವಾಗಿ ನಿಮ್ಮ ರಾಜ್ಯವನ್ನು, ಅಂದರೆ ನಿಮ್ಮ ಶರೀರವನ್ನು, ನಿಮ್ಮ ಆತ್ಮವನ್ನು, ನಿಮ್ಮ ಕುಟುಂಬವನ್ನು ಭದ್ರಪಡಿಸಿಕೊಳ್ಳಿರಿ. ಬನ್ನಿರಿ, ಪ್ರಾರ್ಥಿಸೋಣ.
ಪರಿಶುದ್ಧ ದೇವರೇ, ತಮ್ಮ ತಮ್ಮ ಆತ್ಮಿಕತೆಯನ್ನು ಬಲಪಡಿಸಿಕೊಳ್ಳಬೇಕೆಂದು, ಬೆಲೆಬಾಳುವ ಜೀವಿತವನ್ನು ಭದ್ರಪಡಿಸಿಕೊಳ್ಳಬೇಕೆಂದು ಬಯಸುತ್ತಾ ತಮ್ಮ ಜೀವಿತವನ್ನು ಅರ್ಪಿಸಿಕೊಡುವಂತಹ ಪ್ರತಿಯೊಬ್ಬರ ಜೀವಿತವನ್ನು ಅಂಗೀಕರಿಸಿರಿ ದೇವರೇ. ಎಲ್ಲೆಲ್ಲಿ ಅವರ ಜೀವಿತದಲ್ಲಿ, ನಮ್ಮ ಜೀವಿತದಲ್ಲಿ ಬಲಹೀನತೆಗಳಿವೆಯೋ ಆ ಬಲಹೀನವಾಗಿರುವ ಏರಿಯಾಸ್ಗಳಲ್ಲಿ ದೇವರೇ ನಿಮ್ಮ ಬಲವನ್ನು ದಯಪಾಲಿಸಿರಿ. ಯಾವ ಕೋಣೆಯ ಮೂಲಕ, ಯಾವ ಕಾರ್ನರ್ ಮೂಲಕ, ಯಾವ ದಿಕ್ಕಿನ ಮೂಲಕ ಸೈತಾನನು ಆಕಸ್ಮಿಕವಾಗಿ ಬಂದು ನಮ್ಮ ಮೇಲೆ ದಾಳಿ ಮಾಡ್ತಿದ್ದಾನೋ, ನಮಗಿರುವ ಪರಿಶುದ್ಧತೆಯನ್ನು, ಪ್ರಶಾಂತತೆಯನ್ನು ಹಾಳು ಮಾಡ್ತಿದ್ದಾನೋ, ಆ ದಿಕ್ಕನ್ನು ದೇವರೇ ನಿಮ್ಮ ರಕ್ತವನ್ನು ಪ್ರೋಕ್ಷಿಸಿ ಬಲವಾದಂತಹ ದುರ್ಗವನ್ನಾಗಿ ನಿಮ್ಮ ಸನ್ನಿಧಿಯನ್ನು ಮಧ್ಯದಲ್ಲಿಟ್ಟು ನಮ್ಮ ಆತ್ಮಿಕತೆಯನ್ನು ಕಾಪಾಡಿರಿ. ಬೆಲೆಬಾಳುವ ಆತ್ಮ ರಕ್ಷಣೆಯನ್ನು, ಬೆಲೆಬಾಳುವ ಸಮಾಧಾನವನ್ನು, ಬೆಲೆಬಾಳುವ ಸಾಕ್ಷಿಯನ್ನು, ಬೆಲೆಬಾಳುವ ಸಭೆಯನ್ನು, ಬೆಲೆಬಾಳುವಂತಹ ಸಹವಾಸವನ್ನು, ಬೆಲೆಬಾಳುವಂತಹ ಸೇವೆಯನ್ನು, ಬೆಲೆಬಾಳುವ ಕುಟುಂಬವನ್ನು ಕಾಪಾಡಿರೆಂದು, ಸಂರಕ್ಷಿಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.